ಕರ್ಣ ಮಹಾಭಾರತದಲ್ಲಿ ಬರುವ ಅತ್ಯಂತ ನತದೃಷ್ಟ ಪಾತ್ರ ಕರ್ಣನದು. ಕುಂತಿ ಪುತ್ರನಾಗಿದ್ರೂ ಅವನು ದಾಸಿ ಪುತ್ರನಂತೆ ಬದುಕಬೇಕಾಯಿತು. ಸಾಮ್ರಾಟನಾಗುವ ಅರ್ಹತೆ ಇದ್ರೂ ಅವನು ಅಂಗರಾಜನಾಗಬೇಕಾಯಿತು. ಅಪ್ರತಿಮ ಶೌರ್ಯ ಪರಾಕ್ರಮಗಳ ಗಣಿಯಾಗಿದ್ರೂ ಅವನು ಅವಮಾನಗಳನ್ನ ಸಹಿಸ್ಕೋಬೇಕಿತ್ತು. ಅವನನ್ನ ಅನುಕ್ಷಣದಲ್ಲೂ ಕಾಡಿದ್ದು ಸೂತಪುತ್ರ ಅನ್ನೋ ಕೀಳರಿಮೆ. ಇಂಥ ಪರಾಕ್ರಮಶಾಲಿ ಕರ್ಣನ ಬದುಕಲ್ಲಿ ಕೂಡ ಒಂದು ವಿಚಿತ್ರವಾದ ಪ್ರೇಮಕಥೆ ಇತ್ತು ಅಂದ್ರೆ ನೀವದನ್ನ ನಂಬಲೇಬೇಕು. ಕರ್ಣ ಅತ್ಯಂತ ಉದಾತ್ತ ಮನಸ್ಥಿತಿಯವನಾಗಿದ್ದ. ಅವನಲ್ಲಿ ಅತ್ಯಂತ ಆದರ್ಶಗಳು ಮನೆ ಮಾಡಿದ್ವು. ಅವನ ಸಂಸ್ಕಾರ ಎಂಥದ್ದಾಗಿತ್ತು ಅನ್ನೋದು ಅರ್ಥ ಆಗಬೇಕು ಅಂದ್ರೆ ನೀವು ಅವನ ಪ್ರೇಮ ಕಥೆಯನ್ನು ನೋಡಬೇಕು. ಇಷ್ಟಕ್ಕೂ ಏನದು ಕರ್ಣಲ ದೇಶದ ರಾಜಕುಮಾರಿ ದ್ರೌಪದಿಯ ಸ್ವಯಂವರ. ತನ್ನ ಮಗಳನ್ನ ಒಲಿಸಿಕೊಳ್ಳೋದಕ್ಕೆ ಬಂದಿದ್ದ ನಾನಾ ದೇಶಗಳ ಅತಿರಥ ಮಹಾರಥರಿಗೆ ದ್ರುಪದ ರಾಜ ಅಲ್ಲಿ ಸವಾಲೊಂದನ್ನ ಇಟ್ಟಿದ್ದ. ಅಲ್ಲಿದ್ದ ದೇವ ಧನಸ್ಸನ್ನ ಎತ್ತಿ ಮೇಲೆ ತೂಗ್ತಿದ್ದ ಮೀನಿನ ಕಣ್ಣಿಗೆ ಯಾರು ಬಾಣದ ಗುರಿಯನ್ನು ಮುಟ್ಟಿಸ್ತಾರೋ ಅಂಥವರಿಗೆ ದ್ರೌಪದಿಯ ಕೈ ಹಿಡಿಯೋ ಭಾಗ್ಯ.